ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಸದಸ್ಯತೆ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮನ ನೆಚ್ಚಿನ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರೇ, ಮಾಜಿ ಶಾಸಕರಾದ ಶ್ರೀನಿವಾಸ ಗೌಡರವರೇ, ನಿರ್ದೇಶಕರಾದ ಬೋರೇಗೌಡರೇ, ತಾಲೂಕು ಅಧ್ಯಕ್ಷರಾದ ತಿಮ್ಮರಾಯಪ್ಪನವರೇ, ಸುನೀಲ್ ಗೌಡ್ರವರೇ, ರಮೇಶ್ರವರೇ, ಮೋಹನ್ ಕುಮಾರ್ ಅವರೇ, ಜಯಣ್ಣವರೇ, ಪದ್ಮಾವತಿ ಮಾರೇಗೌಡ್ರೆ, ಹೇಮ ಹೇಮಲತಾ ಮಾರೇಗೌಡ್ರೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಾದ ವೇಣುಗೋಪಾಲ್ರವರೇ, ಇನ್ನೂ ಅನೇಕ ನಾಯಕರುಗಳು, ಬಾಬುರವರೇ, ಎಲ್ಲ ಹೇಳಿದರೆ ಎಲ್ಲ ಸನ್ಮಿತರು, ಚಂದ್ರರಾಜ್ ಅವರಿದ್ದಾರೆ, ಮಂಜಣ್ಣವರಿದ್ದಾರೆ, ಹುಡುಗರಿದ್ದಾರೆ, ಎಲ್ಲರೂ ಹೇಳ್ತಾ ಹೋದರೆ ಮುಂದೆ ವೇದಿಕೆ ಮುಂಭಾಗದಲ್ಲಿರೋ ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಲೀಡರ್ಗಳೇ ಆಗಿದ್ದಾರೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸದಸ್ಯತ್ವ ನೋಂದಣಿ ಮಾಡಬೇಕು ಕ್ಷೇತ್ರವಾರು ಅಂತೇಳಿ ಸತತವಾಗಿ ಈಗಾಗಲೇ ಮೂವತ್ತೆಂಟು ದಿವಸಗಳು ಎಲ್ಲ ಕ್ಷೇತ್ರಗಳಲ್ಲೂ ಸದಸ್ಯತ್ವ ನೋಂದಣಿ ಮಾಡಿದ್ದಾರೆ. ನಮ್ಮ ನೆಲಮಂಗಲದಲ್ಲೂ ಸಹ ಸದಸ್ಯತ್ವ ನೋಂದಣಿ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿನಿಂದ ಬಂದಿದ್ದಾರೆ. ನಾವೆಲ್ಲ ತಾವೆಲ್ಲ ಸಹಕಾರ ಕೊಡ್ತೀವಿ, ಸದಸ್ಯತ್ವ ನೋಂದಣಿಯನ್ನು ಮಾಡ್ತೀವಿ ಅಂತ ಅವರ ಏನಂದರೆ ಸದಸ್ಯತ್ವ ನೋಂದಣಿ ಕಾಟಾಚಾರಕ್ಕಾಗಬಾರ್ದು, ನಮ್ಮ ಪಕ್ಷದ ಶಕ್ತಿಯನ್ನು ಹೆಚ್ಚಿಸೋ ಪ್ರಯತ್ನವನ್ನು ನಾವು ಮಾಡಬೇಕಾಗುತ್ತೆ. ನಿಮಗೆಲ್ಲ ಗೊತ್ತಿದೆ ಇವತ್ತು ರಾಜ್ಯದಲ್ಲಿ ಹೇಗೆ ನಡೀತಾ ಇದೆ, ಇವತ್ತಿನ ಭ್ರಷ್ಟಾಚಾರ ಎಷ್ಟು ಮಟ್ಟ ನಡೀತಾ ಇದೆ. ಅದರಲ್ಲೂ ನೆಲಮಂಗಲ ಕ್ಷೇತ್ರದ ಕ್ಷೇತ್ರದ ಇವತ್ತಿನ.